ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Laidoff Engineer Dhanush ಮಾತಾಡ್ತಾ ಇರೋದು. ಎಲ್ರಿಗೂ ಇಂಜಿನಿಯರಿಂಗ್ ಮುಗಿಸಿದ ಮೇಲೆ ಹೈಯರ್ ಎಜುಕೇಷನ್ ಏನು ಮಾಡಬೇಕು ಅಂತ ತುಂಬ ಗೊಂದಲಗಳಿರುತ್ತೆ. ಅದರಲ್ಲೂ ನೀವು ಫಾರಿನ್ ಎಜುಕೇಷನ್ ಮಾಡಬೇಕು ಅಂದರೆ ಕೆಲವರಿಗೆ ಪ್ರೊಸೀಜರ್ ಏನಿರುತ್ತೆ ಅಂತಲೇ ಗೊತ್ತಿಲ್ಲ. ಸೊ ಈ ವಿಡಿಯೋ ಬಂದು ಫಾರಿನ್ ಎಜುಕೇಷನ್ ಮಾಡಬೇಕು ಅಂತ ಅಂದ್ಕೊಂಡು ಪ್ರೊಸೀಜರ್ ಗೊತ್ತಿಲ್ಲದೆ ಇರೋರಿಗೆ ನನ್ನ ಕಡೆಯಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ ಕೇಸ್ ನೀವೇನಾದರೂ ಹೈಯರ್ ಎಜುಕೇಷನ್ನ ಅಬ್ರಾಡಲ್ಲಿ ಮಾಡಬೇಕು ಅಂತ ಅಂದರೆ, ಫಸ್ಟ್ನೇ ಸ್ಟೆಪ್ ಬಂದ್ಬಿಟ್ಟು ನೀವು ಯಾವ ಕಂಟ್ರಿಗೆ ಹೋಗ್ತೀವಿ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಬಿಡಿ. ಯಾಕೆಂದರೆ ನೀವು ಇನ್ ಕೇಸ್ ಏನಾದರೂ ಹೈಯರ್ ಎಜುಕೇಷನ್ನ USA ಅಥವಾ UK ಅಥವಾ ಆಸ್ಟ್ರೇಲಿಯಾದಲ್ಲಿ ಏನಾದರೂ ಮಾಡ್ತೀವಿ ಅಂದರೆ, ನೀವು ಇಂಗ್ಲೀಷ್ ಟೆಸ್ಟ್ನ ಪಾಸ್ ಮಾಡಬೇಕಾಗುತ್ತೆ. Because Australia, USA ಈ ಕಡೆ ಎಲ್ಲ ಅವರ ಮೊದಲನೇ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಇಂಗ್ಲೀಷು. ಸೊ ನೀವು ಇಂಗ್ಲೀಷ್ ಟೆಸ್ಟ್ನ ಕ್ಲಿಯರ್ ಮಾಡಲೇಬೇಕಾಗುತ್ತೆ. ಸೊ ಆ ಟೆಸ್ಟ್ಗಳು ಬಂದ್ಬಿಟ್ಟು ಎರಡು ಥರ ಇದೆ. ಒಂದು PTE ಅಂತ ಇದೆ, ಒಂದು ಐಎಲ್ಟ್ಸ್ ಅಂತ ಇದೆ. ನನ್ನ ಪ್ರಕಾರ ಹೇಳೋದಾದರೆ ಐಎಲ್ಟ್ಸ್ಗಿಂತ ಸ್ವಲ್ಪ PTE easy ಇರುತ್ತೆ. ಯಾಕೆಂದರೆ PTEದಲ್ಲಿ ಕಂಪ್ಯೂಟರ್ ಬೇಸ್ಡ್ ವ್ಯಾಲ್ಯೂಯೇಷನ್ ನಡೆಯುತ್ತೆ. ಐಎಲ್ಟ್ಸ್ನಲ್ಲಿ ವ್ಯಾಲ್ಯೂಯೇಷನ್ ಅವರೇ ವ್ಯಾಲ್ಯೂಯೇಟ್ ಮಾಡ್ತಾರೆ ನಿಮ್ಮ ಪೇಪರ್ನ. ಸೊ ಅದ್ರ ಪ್ರಕಾರ PTE ಸ್ವಲ್ಪ ಈಸಿ ಇರುತ್ತೆ. ಆ್ಯಂಡ್ ಟೆಸ್ಟ್ ಫೀಸ್ ಬಂದ್ಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಇದೆ. 17,200, 500 ಸಮಥಿಂಗ್ ಏನೋ ಇದೆ. ನಾನು ಕಟ್ಟಿದ್ಬೇಕಾದ್ರೆ 17,200 ಏನೋ ಕಟ್ಟಿದ್ದೆ. ಈಗ ಇನ್ನೂ ಜಾಸ್ತಿ ಆಗಿರ್ಬೋದು. ಸೊ ನೀವು ನನ್ನ ಪ್ರಕಾರ ನೀವು ಹೋಗೋದಿದ್ರೆ PTಗೆ ಹೋಗಿ. ಆ್ಯಂಡ್ ರಿಸಲ್ಟ್ ಆಲ್ಸೋ PTನಲ್ಲಿ ಬೇಗ ಬಂದ್ಬಿಡುತ್ತೆ. ನೀವು ಟೆಸ್ಟ್ ಮುಗಿಸಿ ಮನೆಗೆ ಹೋಗೋಷ್ಟೊತ್ತಿಗೆ ನಿಮ್ಗೆ ರಿಸಲ್ಟ್ ಬರುತ್ತೆ. ಐಎಲ್ಟ್ಸ್ನಲ್ಲಿ ಎಕ್ಸಾಮ್ ಬರೆದ್ರು 15 ದಿವಸ ರಿಸಲ್ಟ್ ಬರಲ್ಲ ನಿಮಗೆ. ಸೊ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಸೊ ನೀವು ಬೇಕು ಬೇಗ ಅಂದರೆ PTಗೆ ಹೋಗಿ. ತುಂಬ ಈಸಿ, ತುಂಬ ಅಂತ ಹೇಳಲ್ಲ, ಸ್ವಲ್ಪ ಈಸಿ ಇರುತ್ತೆ. ನಿಮ್ಗೆ ಬೇಕಿದ್ದ ಡಿಸೈರ್ ಬ್ಯಾಂಡ್ನ ಆರಾಮಾಗಿ ತಗೋಬೋದು. ಒನ್ಸ್ ನೀವು ಇಂಗ್ಲೀಷ್ ಟೆಸ್ಟ್ನ ಪಾಸ್ ಮಾಡಿದ ಮೇಲೆ the next procedure is ನೀವು ಡೈರೆಕ್ಟ್ ಹೋಗ್ಬಿಟ್ಟು ಆನ್ಲೈನಲ್ಲಿ ನಿಮ್ಮ ಯಾವ ದೇಶಕ್ಕೆ ಅಂತ ಚೂಸ್ ಮಾಡಿರ್ತೀರಲ್ಲ, ಅದ್ರ ಮೇಲೆ ನೀವು ಇಂಗ್ಲೀಷ್ ಟೆಸ್ಟ್ ಬರೀತೀರಾ. ಸೊ ಆ ದೇಶದಲ್ಲಿ ಯಾವ ಕಾಲೇಜ್ ಬೇಕು, ಯಾವ ಏರಿಯಾ ಬೇಕು ಅನ್ನೋದನ್ನ ಚೂಸ್ ಮಾಡಿಬಿಟ್ಟು ನೀವು ಆ ಕಾಲೇಜ್ ಪರ್ಟಿಕ್ಯುಲರ್ ಯೂನಿವರ್ಸಿಟಿಗಳಿಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ಮೇಲೆ ನಿಮ್ಮ ಎಲ್ಲ ಕ್ವಾಲಿಫಿಕೇಷನ್ ಅಥವಾ ನಿಮ್ಮ ಎಲ್ಲ ಯಾವುದೇ ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ದರೆ ಎಲ್ಲ ಅಪ್ಲೋಡ್ ಮಾಡಿದ ಮೇಲೆ, ಆ ಕಾಲೇಜ್ನ ರಿಕ್ವೈರ್ಮೆಂಟ್ಗೆ ಎಲ್ಲ ನಿಮ್ಮದು ಡೀಟೇಲ್ಸ್ ಮೀಟ್ ಆದರೆ ಅವರು ನಿಮಗೆ ಒಂದು ಆಫರ್ ಲೆಟ್ರ್ ಕಳಿಸ್ತಾರೆ. ಓಕೆ, ನಾವು ಅಕ್ಸೆಪ್ಟ್ ಮಾಡಿದ್ದೀವಿ ನಿನ್ನನ್ನು ನಮ್ಮ ಕಾಲೇಜ್ಗೆ ಅಂತ ಒಂದು ಆಫರ್ ಲೆಟ್ರ್ ಕಳಿಸ್ತಾರೆ. ಅದಾದಮೇಲೆ ನೀವು ನೆಕ್ಸ್ಟ್ ಪ್ರೊಸೀಜರ್ನ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್ ಪ್ರೊಸೀಜರ್ ಅಂದರೆ GS interview. GS interview ಅಂದರೆ ಅದಿನ್ನೇನು ಬೇರೆ ಏನೂ ಅಲ್ಲ. ಕೆಲವು ಆಸ್ಟ್ರೇಲಿಯನ್ ಎಂಬಸಿ ಕಡೆಯಿಂದ ಕೆಲವು ಕ್ವಶನ್ಗಳು ಕಾಲ್ ಮಾಡ್ತಾರೆ. ಸಮ್ಟೈಮ್ಸ್ ಆಸ್ಟ್ರೇಲಿಯನ್ ಎಂಬಸಿನವರೇ ಕಾಲ್ ಮಾಡ್ತಾರೆ ಅಥವಾ ಕೆಲವು ಟೈಮು ಇಂಡಿಯಾದವರು ಕಾಲ್ ಮಾಡ್ತಾರೆ ನಿಮಗೆ. ಸೊ ಏನು ಪರ್ಟಿಕ್ಯುಲರ್ ಏನಿರುತ್ತೆ ಅಂದರೆ, ನೀವು ಏನಕ್ಕೆ ಓದ್ತಿದ್ದೀರಾ, ಏನಕ್ಕೆ ಹೋಗ್ತಿದ್ದೀರಾ, ಇಲ್ಲೇ ಓದ್ಬೋದಿತ್ತಲ್ಲ ನೀವು, ಅಥವಾ ಓದಿದ ಮೇಲೆ ವಾಪಸ್ ಬರ್ತೀರಾ, ವಾಪಸ್ ಬಂದಮೇಲೆ ಎಷ್ಟು ಸಂಬಳ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಾ ನಿಮ್ಮ ದೇಶದಲ್ಲಿ. ಒಟ್ಟಿನಲ್ಲಿ ಅವ್ರ ಮೂಲ ಅವ್ರ what there intention is, ನೀವು ಅಲ್ಲಿ ಸೆಟ್ಲ್ ಆಗಲ್ಲ, ಆ ದೇಶನ ನಾನು ಜಸ್ಟ್ ಓದಕ್ಕೆ ಹೋಗ್ತಿದ್ದೀನಿ, ಸೊ ಓದಿದ್ಮೇಲೆ ನಾನು ವಾಪಸ್ ಈ ಕಡೆ ಬರ್ತೀನಿ ಅನ್ನೋದನ್ನ ಅವರ ಇಂಟೆನ್ಷನ್ ಅದಿರುತ್ತೆ. ನೀವು ಅದನ್ನು ಮ್ಯಾಚ್ ಮಾಡಬೇಕು ಅವರಿಗೆ ಮಾತಾಡಿ. ಸೊ ಸ್ವಲ್ಪ ಟ್ರಿಕಿ ಇರುತ್ತೆ. ನೀವು ಮಾತಾಡ್ಬಿಟ್ಟು ಆ ಇಂಟರ್ವ್ಯೂ ಕ್ಲಿಯರ್ ಮಾಡ್ಕೋಬೇಕು. ಆ ಇಂಟರ್ವ್ಯೂ ಕ್ಲಿಯರ್ ಮಾಡಿದ ಮೇಲೆ ಆ ಕಾಲೇಜಿಂದ ಅನ್ಕಂಡೀಷ್ನಲ್ ಆಫರ್ ಲೆಟರ್ ಅಂತ ಇನ್ನೊಂದು ಕಳಿಸ್ತಾರೆ ನಿಮಗೆ. ಅದು ಕಳಿಸಿದ ಮೇಲೆ ನೆಕ್ಸ್ಟ್ ಆ್ಯಕ್ಚುಯಲ್ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ ನಿಮ್ಮದು. ಮೇನ್ ಪ್ರೊಸೀಜರ್ ಬಂದ್ಬಿಟ್ಟು ಕಾಲೇಜ್ ಫೀಸ್ ಕಟ್ಟೋದು.
ಫಾರಿನ್ ಎಜುಕೇಷನ್ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಎಸ್ ಕ್ವೈಟ್ ಎಕ್ಸ್ಪೆನ್ಸಿವ್. ಮಿನಿಮಮ್ ಅಂದರೆ 40 ಲಕ್ಷ ಕಾಲೇಜ್ ಫೀಸ್ ಇದ್ದೇ ಇರುತ್ತೆ ಎಲ್ಲಿಂದ ಎಲ್ಲಿಗೋದ್ರೂ. In terms of information technology ಆ ಥರ ನಮ್ಮ IT ಫೀಲ್ಡ್ನಲ್ಲಿ ನೀವು ಕೆಲಸ ಕೋರ್ಸ್ ಮಾಡ್ತಾಯಿದ್ರೆ, ಸೊ ನೀವು 40 ಲಕ್ಷ ಏನಾದರೂ ಕಾಲೇಜ್ ಫೀಸ್ ಇದ್ದರೂ ನೀವು ಮಿನಿಮಮ್ ಲೋನ್ ಅಂತೂ ಒಂದು 40 ಲಕ್ಷ ತೊಗೊಳ್ಲೇಬೇಕಾಗುತ್ತೆ. ಯಾಕೆಂದರೆ ನೀವು ವೀಸಾ ಅದರಲ್ಲೆಲ್ಲ ತೋರ್ಸೋಕ್ಕೆ ಮಿನಿಮಮ್ 40 ಲಕ್ಷ ಇದ್ದರೆ ಅಟ್ಲೀಸ್ಟ್ ಈಸಿಯಾಗಿ ವೀಸಾ ಅವರು ನಿಮಗೆ ಇಶ್ಯೂ ಮಾಡ್ತಾರೆ. ಸೊ 40 ಲಕ್ಷ ಲೋನ್ ತೊಗೊಳ್ಳಿ. It not a hectic. ಏನು ಲೋನ್ ಇನ್ ಕೇಸ್ ನೀವು ಲೋನ್ ತಗೊಳೋ ಇಂಟೆನ್ಷನ್ ಇಲ್ಲ ಅಂದ್ರೂ ಲೋನ್ ತೊಗೊಂಡಿರಿ. ನೀವು ಅಲ್ಲಿ ಡಿಸ್ಬರ್ಸ್ ಮಾಡಲಿಲ್ಲ ಅಂದ್ರೂ ನಡೆಯುತ್ತೆ. ಯಾಕೆಂದರೆ ವೀಸಾ ಪರ್ಪಸ್ಗೋಸ್ಕರ, ಓಕೆ ಇವನ ಹತ್ರ ದುಡ್ಡಿದೆ ಅನ್ನೋದಕ್ಕೋಸ್ಕರ ನಾವು ತೋರಿಸ್ಬೇಕಾಗುತ್ತೆ. ಇಲ್ಲ ಅಂದರೆ ನಾನು ಇಲ್ಲ, ನಾನು ತೊಗೊಳಲ್ಲ, ನಾನು ಲೋನ್ ಬೇಡ, ನನ್ನ ಹತ್ರ ದುಡ್ಡಿದೆ ಅಂದರೆ ನೀವು ಮಿನಿಮಮ್ ಬ್ಯಾಲೆನ್ಸ್ ಬಂದು ಒಂದು 80 ಲ್ಯಾಕ್ಸ್ ಸಮಥಿಂಗ್ ತೋರಿಸ್ಬೇಕಾಗುತ್ತೆ. ಇನ್ ಕೇಸ್ ನೀವೇನಾದರೂ ಲೋನ್ ತೊಗೊಳ್ತೀನಿ ಅಂದರೆ ಒಂದು 3 ಮಂತ್ಸ್ ಪಾಸ್ಟ್ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಬಂದು ಮಿನಿಮಮ್ ಒಂದು 12 ಲ್ಯಾಕ್ಸ್ ಬ್ಯಾಲೆನ್ಸ್ ತೋರಿಸ್ಬೇಕಾಗುತ್ತೆ. 3 ಟು 4 ಮಂತ್ಸಿಂದ ಒಂದು ನಿಮ್ಮ ಅಕೌಂಟಲ್ಲಿ 12 ಟು 15 ಲ್ಯಾಕ್ಸ್ನ ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ, ನನ್ನ ಹತ್ರ ಇಷ್ಟು ಸೇವಿಂಗ್ಸ್ ಇದೆ, ಆ್ಯಂಡ್ ಲೋನ್ ಬಂದು 40 ಲಕ್ಷ ಲೋನ್ ತೊಗೊತಾ ಇದ್ದೀನಿ. ಸೊ ನನ್ನ ಹತ್ರ ಟೋಟಲ್ ಬಂದು 55 60 ಸಮಥಿಂಗ್ ದುಡ್ಡಿದೆ ಸದ್ಯಕ್ಕೆ. ನಾನು ಕಾಲೇಜ್ಗೆ ಹೋಗ್ತಾ ತಿಂಗಳ ತಿಂಗಳ, ವರ್ಷ ವರ್ಷ ಇಷ್ಟು 9 ಲಕ್ಷ, 10 ಲಕ್ಷ ಸಮಥಿಂಗ್ ಫೀಸ್ ಕಟ್ಟಾಗ್ತಿರುತ್ತೆ ನನ್ನ ಸೆಮ್ಗೆ. ಆ್ಯಂಡ್ ಎಕ್ಸ್ಪೆನ್ಸಸ್ ಬಂದು ನನ್ನ ಇವ್ ನಿಮ್ಮ ಅಪ್ಪನೋ ಅಥವಾ ಅಮ್ಮನೋ ಅಣ್ಣನೋ ಅಥವಾ ಅಕ್ಕನೋ ಯಾರಾದರೂ ಇದ್ದರೆ ಅವ್ರನ್ನ ನೀವು ಗಾರ್ಡಿಯನ್ನಾಗಿ ತೋರಿಸ್ಬೋದು, ಸ್ಪಾನ್ಸರ್ಸ್ ಅಂತ, ವೀಸಾ ಸ್ಪಾನ್ಸರ್ಸ್ ಅಂತ. ಅವ್ರ ಇನ್ಕಮ್ನ ನೀವು ಅಟ್ಯಾಚ್ ಮಾಡಿದ್ರೆ, ಓಕೆ ಇವ್ರು ಸ್ಪಾನ್ಸರು, ಇವ್ರು ನನಗೆ ಸ್ಪಾನ್ಸರ್ ಮಾಡ್ತಾರೆ ಅಕಾಮಡೇಷನ್ಗೆಲ್ಲ, ಸೊ ನಾನು ಆರಾಮಾಗಿ ನಾನು ನನ್ನ ಎಜುಕೇಷನ್ ಮುಗಿಸ್ಕೊಂಡು ಬರ್ತೀನಿ ಅಂತ ತೋರಿಸ್ಕೊಂಡು ನೀವು ಕಾಲೇಜ್ ಫೀಸ್ನ ಅಪ್ಲೈ ಮಾಡಬೇಕಾಗುತ್ತೆ. ಕಾಲೇಜ್ ಫೀಸ್ ಅಪ್ಲೈ ಮಾಡೋಕೆ ಬಂದ್ಬಿಟ್ಟು ಅವರೇ ಎಲ್ಲ ಡೀಟೇಲ್ಸ್ ಎಲ್ಲ ಕಳಿಸ್ತಾರೆ. ಆ್ಯಂಡ್ ಫ್ಲೈವೇರ್ ಅಂತ ಒಂದು ಆನ್ಲೈನ್ ವೆಬ್ಸೈಟ್ ಇದೆ. ಸೊ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮ್ಮ ಅಮೌಂಟ್ನ ಡೈರೆಕ್ಟ್ ಡಾಲರ್ಸ್ ಆಗಿ ಕನ್ವರ್ಟ್ ಮಾಡಿ ಕಾಲೇಜಿಗೆ ಅಪ್ಲೈ ಮಾಡ್ತಾರೆ. ಸೊ ನೀವು ಒನ್ಸ್ ಕಾಲೇಜಿಗೆಲ್ಲ ಅಪ್ಲೈ ಎಲ್ಲ ತೊಗೊಂಡಿದ ಮೇಲೆ ನೀವು ವೀಸಾಗೆ ಅಪ್ಲೈ ಮಾಡಬೇಕಾಗುತ್ತೆ. ವೀಸಾಗೆ ಅಪ್ಲೈ ಮಾಡಬೇಕು ಅಂದರೆ ವೀಸಾದಲ್ಲಿ ಏನು ಪ್ರೊಸೀಜರ್ ಇರುತ್ತೆ ಅಂದರೆ, ಫಸ್ಟ್ ನೀವು ವೀಸಾಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ಆ್ಯಪ್ ID ಅಂತ ಕ್ರಿಯೇಟ್ ಆಗುತ್ತೆ. ಆ ಆ್ಯಪ್ ನಿಮ್ಮ ಇಮಿಗ್ರೇಷನ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಆ್ಯಪ್ ID generate ಮಾಡಿ ನೀವು ಮೊದಲು ಹೋಗ್ಬಿಟ್ಟು ನಿಮ್ಮ ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು. ಅಲ್ಲಿ ಹೋದರೆ ಏನು ಅಷ್ಟೊಂದೇನು ಟೆಸ್ಟ್ ಎಲ್ಲ ಇರಲ್ಲ, ಜಸ್ಟ್ ಬೇಸಿಕ್ ಟೆಸ್ಟ್ ಇರುತ್ತೆ. ನಿಮ್ಮ ಚೆಸ್ಟ್ ಎಕ್ಸ್ರೇ ಅಥವಾ ನಿಮ್ಮ ಹೈಟು, ವೆಯ್ಟು, ಇನ್ ಕೇಸ್ ನಿಮ್ಗೆ ಏನಾದರೂ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆಯಾ ಎಲ್ಲ ಕೇಳ್ಬಿಟ್ಟು ಅಲ್ಲಿ ನಿಮ್ಗೆ ಒಂದು ಟ್ರೀಟ್ಮೆಂಟ್ ಅಂತ ಕಾಮನ್ ಚೆಕಪ್ ಅಂತ ಮಾಡಿ ಆ ರಿಪೋರ್ಟ್ನ ಅವ್ರು ಡೈರೆಕ್ಟ್ ಇಂಡಿಯನ್ ಎಂಬಸಿಗೆ ಫಾರ್ವರ್ಡ್ ಮಾಡ್ತಾರೆ. ಸೊ ಅಲ್ಲಿಂದ ನೀವೇನು ಮಾಡಬೇಕು, ಆ ಟೆಸ್ಟ ಮುಗಿಸ್ಕೊಂಡು ಬಂದ್ಬಿಟ್ಟು ಬಂದು ಇಲ್ಲಿ ನೆಕ್ಸ್ಟು ವೀಸಾಗೆ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ವೀಸಾ ಅಪ್ಲೈ ಬಂದು ಏನಿರುತ್ತೆ ಅಂದರೆ, ಕೆಲವು ತುಂಬ ಡಾಕ್ಯುಮೆಂಟ್ಸ್ ಎಲ್ಲ ಹೊಂದ್ಸೋದಿರುತ್ತೆ. ಸೊ ವೀಸಾ ಟೈಮಲ್ಲಿ ಮಿನಿಮಮ್ ಅಂದರೂ ನೀವು ಅಟ್ಲೀಸ್ಟ್ 2 to 3 months ಮುಂಚೆನೇ ಅಪ್ಲೈ ಮಾಡ್ಕೊಂಬಿಡಿ. ಯಾಕೆಂದರೆ ಟೋಟಲ್ ಇದು ಪ್ರೊಸೀಜರ್ ಒಂದು ಒಂದು 6 ತಿಂಗಳು ಹಿಡ್ದೇ ಹಿಡಿಯುತ್ತೆ. ಸೊ ಬೆಟರ್ ನೀವು ಬೇಗ ಡಿಸೈಡ್ ಮಾಡಿ, ಬೇಗ ಕಾಲೇಜ್ಗೆ ಅಪ್ಲೈ ಮಾಡಿ, ಬೇಗ ಆಫರ್ ಲೆಟರ್ ತೊಗೊಂಡು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳಿ. ನಿಮ್ಮ ಕಾಲೇಜ್ ಸ್ಟಾರ್ಟ್ ಡೇಟ್ ಬಂದು ನಿಮಗೆ ಇನ್ ಕೇಸ್ ಇವಾಗ ಒಂದು ಮಾರ್ಚಲ್ಲಿದ್ದರೆ ಅಟ್ಲೀಸ್ಟ್ ಅಂದ್ರೆ ನೀವು ಡಿಸೆಂಬರ್ಗಾದರೂ ನೀವು ವೀಸಾ ಅಪ್ಲೈ ಮಾಡಿರಬೇಕು. ನಾನು ತುಂಬ ಲೇಟ್ ಮಾಡಿಕೊಂಡೆ, ನೀವು ಆಗ ಮಾಡ್ಕೋಬೇಡಿ. ಸೊ Within at least 3 months gap ಇಟ್ಕೊಳೋ ಅಷ್ಟೊತ್ತಿಗೆ ನೀವು ಆಫರ್ ಲೆಟರ್ ಬಂದಿರುತ್ತೆ ನಿಮ್ಮ ಕಾಲೇಜ್ ಯಾವಾಗಿರುತ್ತೆ ಅಂತ. ಸೊ ನೀವು ಸ್ವಲ್ಪ ವೀಸಾ ಎಲ್ಲ ಬೇಗ ಅಪ್ಲೈ ಮಾಡ್ಕೊಳ್ಳಿ. ನೆಕ್ಸ್ಟು ವೀಸಾಗೆ ಬಂದು ನೀವು ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಮಾಡಿಸ್ಬೇಕು CA ಹತ್ರ. ನೆಕ್ಸ್ಟು ನಿಮ್ಮ ಪ್ರಾಪರ್ಟಿ ಪೇಪರ್ನೆಲ್ಲ ಇಂಗ್ಲೀಷಿಗೆ ಕನ್ವರ್ಟ್ ಮಾಡಿಸಿ ಅದನ್ನು ನೋಟ್ರಿ ಮಾಡಿಸ್ಬೇಕು. ಅದಾದಮೇಲೆ ನಿಮ್ಮ ಸ್ಪಾನ್ಸರ್ಸ್ ಅಕೌಂಟ್ ಸ್ಟೇಟ್ಮೆಂಟ್ ತೋರಿಸ್ಬೇಕು, ಬ್ಯಾಲೆನ್ಸ್ ವೆರಿಫಿಕೇಷನ್ದು ಸ್ಟೇಟ್ಮೆಂಟ್ ತೋರಿಸ್ಬೇಕು. ಇದೆಲ್ಲ ಆದಮೇಲೆ ಲೋನ್ ತೊಗೊಂಡಿದ್ದಾರೆ, ಲೋನ್ ಡಿಸ್ಬರ್ಸ್ಮೆಂಟ್ ಲೆಟ್ರ್ ತೋರಿಸ್ಬೇಕು, ಲೋನ್ ಸ್ಯಾಂಕ್ಷನ್ ಲೆಟ್ರ್ ತೋರಿಸ್ಬೇಕು, ನಿಮ್ಮ ಅಕಾಡೆಮಿಕ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಬೇಕು. ಅಲ್ಲೆಲ್ಲ ನಿಮಗೆ ತೋರಿಸುತ್ತೆ ಏನೇನು ಬೇಕು ಏನು ಅಂತೆಲ್ಲ. ಅದೆಲ್ಲ ಅಪ್ಲೋಡ್ ಮಾಡಿದ ಮೇಲೆ ವೀಸಾಗೆ ಸರ್ಟನ್ ಸಾರ್ಟ್ ಆಫ್ ಅಮೌಂಟ್ ಇರುತ್ತೆ, ಆ ಅಮೌಂಟ್ ಕಟ್ಟಿ ಅದಾದಮೇಲೆ ಇನ್ಶೂರೆನ್ಸ್ ಬೇರೆ ಒಂದು ತೊಗೊಂಡಿರ್ಬೇಕು ನೀವು. ಆ್ಯಕ್ಚುಲಿ ಅದಕ್ಕಿಂತ ಮುಂಚೆ ವೀಸಾಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಅಲಯನ್ಸ್ ಇನ್ಶೂರೆನ್ಸ್ ಅಂತ ಒಂದಿರುತ್ತೆ. ಅಂದರೆ ನೀವು ಇಲ್ಲಿ ಬಂದು ಇಲ್ಲಿ ನೀವು ಹೆಲ್ತ್ ಅಪ್ಸೆಟ್ ಆದರೆ ಅಂತ ಹೇಳ್ಬಿಟ್ಟು ಈ ದೇಶಕ್ಕೆ ಒಂದು ಇನ್ಶೂರೆನ್ಸ್ ಅಂತ ನೀವು ತೊಗೋಬೇಕು. ಆ ಇನ್ಶೂರೆನ್ಸ್ ಬಂದು ಅರೌಂಡ್ 90,000 ಏನೋ ಇದೆ. ಸೊ ನೀವು ಅದರಲ್ಲೂ ತುಂಬ ಸ್ಪಾನ್ಸರ್ ಇರ್ತಾರೆ. ಇಲ್ಲಿ ಹೆಂಗೆ LIC ಆ ಥರ ಬೇರೆ ಬೇರೆ ಇನ್ಶೂರೆನ್ಸ್ ಇದೆಯೋ ಆ ಥರ ಇಲ್ಲೂ ಅಲಯನ್ಸ್ ಆ ಥರ ಫಾರಿನ್ ಇನ್ಶೂರೆನ್ಸ್ ಕಂಪ್ನೀಸ್ ಇದೆ. ನೀವು ನಾನು ಅಲಯನ್ಸ್ ತೊಗೊಂಡೆ, ನೀವು ಅಲಯನ್ಸ್ಗೆ ಹೋಗಿ ಬೇಗ, ಯಾಕೆಂದರೆ ಬೇಗ ಅವ್ರು ನಿಮಗೆ ರೀಚ್ ಆಗ್ತಾರಂತೆ. ಸೊ ಯಾವ್ದಾದ್ರು ಒಂದು ಇನ್ಶೂರೆನ್ಸ್ ತೊಗೊಂಡು ಯಾವ್ದು ತೊಗೊಂಡ್ರು ಮಿನಿಮಮ್ 90,000 ಇದ್ದೇ ಇದೆ. ಸೊ ಅದನ್ನು ತೊಗೊಬೇಕು. ಅದೆಲ್ಲ ತೊಗೊಂಡ್ಮೇಲೆ ವೀಸಾಗೆ ಅಪ್ಲೈ ಮಾಡೋಕ್ಕಾಗೋದು. ವೀಸಾಗೆ ಅಪ್ಲೈ ಮಾಡಿದ ಮೇಲೆ ನಿಮಗೆ ಎಲ್ಲ ಅವರ ರಿಕ್ವೈರ್ಮೆಂಟ್ ಅದರಲ್ಲೆಲ್ಲ ವೆರಿಫೈ ಆದರೆ, ನಿಮ್ಮ ಡಾಕ್ಯುಮೆಂಟ್ಸು ಎಲ್ಲ ನೀವು ಕಟ್ಟಿರೋದೆಲ್ಲ, ನೀವು ಕೊಟ್ಟಿರೋದು, ಅಪ್ಲೋಡ್ ಮಾಡಿರೋದೆಲ್ಲ ವೆರಿಫೈ ಆದಮೇಲೆ ನಿಮಗೆ ವೀಸಾ ಬರುತ್ತೆ. ಈ ವೀಸಾ ಬಂದ ಮೇಲೆ ನೀವು ನಿಮ್ಮ ಫ್ಲೈಟ್ನ ಬುಕ್ ಮಾಡಿಕೊಂಡು you can start your journey. Total ಇಷ್ಟು ಪ್ರೊಸೀಜರ್ ಇರುತ್ತೆ. ಸೊ ಇದನ್ನು ನಾನು ನೋಡ್ದಂಗೆ ನಮ್ಮ ಕನ್ನಡದ ಯೂಟ್ಯೂಬರ್ಸ್ ಯಾರೂ ಅಪ್ಲೋಡ್ ಮಾಡಿಲ್ಲ, I think so. In case ಮಾಡಿದರೆ ಗೊತ್ತಿಲ್ಲ, ಸಾರಿ. ಸೊ ನೆಕ್ಸ್ಟ್ GS interview ಅಂತ ಇದೆ. ನಾನಂತೂ GS ಇಂಟರ್ವ್ಯೂಗೆ ಕನ್ನಡ ವೀಡಿಯೋಸ್ನ ತುಂಬ ಹುಡುಕ್ಬಿಟ್ಟೆ, ಯಾಕಂದರೆ ಏನಿರುತ್ತೆ ಏನು ಅಂತ ನೋಡೋಣ ಅಂತ. ಯಾರೂ ಅಪ್ಲೋಡ್ ಮಾಡಿರಲಿಲ್ಲ. ಸೊ ನೆಕ್ಸ್ಟು GS ಇಂಟರ್ವ್ಯೂಗೆ ಏನು ಪ್ರಿಪೇರ್ ಆಗಬೇಕು, ಏನೇನು ಕ್ವಶನ್ ಇರುತ್ತೆ, ಹೆಂಗೆ ಆನ್ಸರ್ ಮಾಡಬೇಕು ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್.